ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ತಿಳ್ಕೊತೀನಿ. ನಾನು ಇರೋದು ಇವಾಗ ಬೆಂಗಳೂರಲ್ಲಿ. ಬೆಂಗಳೂರಾಗ ಫುಲ್ಲ ಮಳೆ ಐತಿ ನೋಡ್ರಿ. ಥಂಡಿ ಅಂತೂ ಫುಲ್ ಐತಿ. ಒಟ್ಟ ನೋಡ ಫುಲ್ಲ ಮಳೆ ಐತಿ. ಮಳೆಯಾಗ ಏನಾರ ಮಾಡ್ಕೊಂಡು ತಿನ್ನೋದೈತಿ. ಇದು ನಮ್ಮ ಕಿಚನ್ ರೀ. This is ಚಾ. ಇನ್ಕ ಚಾ ಮಾಡಿದೆವು. ಚಾನು ಫುಲ್ಲ ಆತು. ನೀರು ಕಾಸ್ಲತ್ತೇವು. ಹಣ ಒಳಗದಾನು. ಈಗ ಬಾಂಡೆ ತೊಳೆದು ತೊಳೆದ ಕಸಿಂದ ಏನ್ರೆ ಮಾಡಿ ಹ್ಯಾಂಗೆ ಮಾಡೋದು, ಏನ್ರೆ ಮಾಡೋದು. ಅಕ್ಕಿ ಅದಾವು, ಏನಾರ ಮಾಡೋಣ್ರಿ ಫ್ರೆಂಡ್ಸ್. ಏನು ಮಾಡೋದಂತ let's go.
Five minutes later.
Let's go. This is ಅಡ್ಗೆ ಮನೆ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care? Then why ಕಣ್ಣೀರ್?
ನಮ್ಮ ಊರಿನ ಶ್ರೇಷ್ಠ ವ್ಯಕ್ತಿಯಾದ ನನ್ನನ್ನು ನೋಡಿದ್ರೆ ಹೇಗ ಬರುತ್ತೆ ಅನ್ನೋನು ಕಾತ್ಲೆ ಐತಿ.
ಆ, ಈ ಕರಾ ಫಿಗರ್ನೆಲ್ಲ ನೋಡಿದೀನಲ್ಲ, ಈ ಸ್ಕೋಡಾಗೂ ಈ ಬೋರ್ಡಾಗೂ ಮ್ಯಾಚೇ ಆಗ್ತಿಲ್ವೇ? ಯಾವ್ದಕ್ಕೂ ಮೇನ್ ಡೋರ್ ಓಪನ್ ಮಾಡಿ ನೋಡ್ಬಿಡೋಣ. ಆ,
ಕಾತ್ಲೆ ಇವ್ ಕಾಣಿಸಲ್ಲ, ಆದ್ರೂ ಚಂದ ಕಾಣಿಸ್ತಾನ. ಇದಂತೂ ಸತ್ಯವಾದ ಮಾತು. ಇನ್ನು ಅಕ್ಕಿ ಸ್ವಚ್ಛ ಮಾಡಿ ಎಲ್ಲ ಮಸಾಲೆ ಗಿಸಾಲಿ ಹೊಡಿ ಹೆಂಗಂತ ನನಗೆ ಗೊತ್ತಿಲ್ಲ, ಆದರೂ ಹೇಳ್ಕೊಡಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್.
ತಿರ್ವ್ಯಾಡ್ನು ಕಲರ್ ಹೆಂಗೈತೆ ತೋರಿಸ್ತೀನಿ ಗಪ್ರಿ. ಇನ್ನೊಂದಿಟ್ಟು ಎಣ್ಣೆ ಹೊಯ್ನು, ಎಣ್ಣೆ ಕಡಿಮೆ ಐತಿ, ತಪ್ಪು ತಿಳ್ಕೊಬೇಡ್ರಿ. ಮಾಡಕ್ಕೆ ಬರಲ್ರಿ ಎಲ್ಲ ನಮ್ಮವ್ವ ಹೇಳ್ಕೊಟ್ಟಿದ, ಈಗ ಮಾಡತ್ತೇವು, ಅವಾಗ ಹೇಳ್ಕೊಟ್ಟಿದ. ಸುದ್ದ ಆತ್ ನೋಡ್ರಿ. ನಾವು ಸುದ್ದ ಆದೇವು, ಎಣ್ಣೆ ಹುಳ ಸುದ್ದ ಆತು. ಈಗ ಮಸಾಲೆ ಹೊಡೆಯೋ ಸಮಯ.
ಫುಲ್ ತಿರುವ್ರಿ, ಫುಲ್ ಕೆಂಪಾಗುತ್ತಕ ತಿರುವ್ರಿ ನೋಡ್ರಿ. ಕೆಂಪಲ್ಲಿ ಹಳದಿ ಹಂಗ ಐತಿ, ಹೆಂಗೈತಿ ನೋಡ್ರಿ ಬರ್ರಿ. ಇದು ನೋಡ್ರಿ ಮಸಾಲೆ ಕಾಣಿಸಲ್ಲ. ಹಿಂಗೆ ತಿರುವಿ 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 ತಿರುವುದ್ರಾ, ಫುಲ್ ತಿರುವುದ್ರಾ. ಇದರಲ್ಲಿ ಸ್ವಲ್ಪ ನೀರು ಹಾಕಿ ಇದನ್ನ ಈ ಕಡೆ ಸೈಡ್ ಇರೋನ್ ತೆಗೆದು
ಅದು ಹೆಂಗಿದೆ ಅಂತ ಗೊತ್ತಾಗ್ತಿಲ್ಲ ಇದ್ರೊಳಗ ಇನ್ಸ್ಟಾಗ್ರಾಮ್ದಾಗ ಹೇಗಾಗುತ್ತೋ.
ಈಗ ನೀರು ತೊನು ನೀರು ತೊಂದ ನೀರು ತೊಂದೇವ್ರಿ.
ಹಾಂ ರೋಹನ್,
ನೀರು ತೊಂದ ಇನ್ನು ಇಲ್ಲಿಡ್ನು ನಮ್ಮ ಅಣ್ಣ ಕರ್ರಿ ಆತನ ಬರ್ರಿ.
ರೋಹನ ರಿಂಗ್ ಆಗಿರೋ ಗೊತ್ತಾಗಿಲ್ಲ.
ಆಟ್ ಶಾನೆ ಅದಾನ್ರಿ ರಿಂಗ್ ರಿಂಗ್ ಐತಿ ಗೊತ್ತಲ್ಲ.
ಹಾಂ, ಇನ್ಸ್ಟಾಗ್ರಾಮ್ದಾಗ ಗೊತ್ತಾಗಿಲ್ಲ.
ಈಗ ಹಾಂ ಹಾಂ ಗೊತ್ತ. ಇನ್ಸ್ಟಾಗ್ರಾಮ್ ಒಳಗೆ ಫೇಮಸ್ ಇಲ್ಲ ಆದರೂ ನೀವು ಫಾಲೋ ಮಾಡಿರಿ ಇನ್ಸ್ಟಾದಾಗ, ಹಂಗೆ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೆಲ್ಲ ಬೇಡ, ಫುಲ್ ಆದಂಗೆ ಆಗೈತಿ. ನೀರಟ್ ಹಾಕ್ತೇವು, ನೀರಟ್ ಹಾಕಿ
ಒಂದ್ ಯಾರೋ ಒಂದ್ ಹಂಗೆ ನಾ ಹಾಕಾವ.
ನಾನು ಹೋಲ. ಈಗ ಅನ್ನ ರೆಡಿ ಆಗೈತಿ. ಅನ್ನ ಹೆಂಗೈತಿ ಫೋನ್ ಬರ್ರಿ.
ಹಲೋ
ಫುಲ್ ಹಳದಿ ಹಳದಿ ಆಗಿರಬೇಕು.
ಹಲೋ, ಅವ್ನ್ ಮಾತ್ರ ಅಲ್ಲಿ ಕೊಡ್ಸ್ಕೊಂಡು ಹೆಂಗ್ ಮಾಡಿನೇನ?
ಫ್ರೆಂಡ್ಸ್, ರೈಸು ಆಗೈತಿ, ಫುಲ್ ಹಳದಿ ಚಿತ್ರಾನ್ನ ರೈಸ್ ಆಗೈತಿ, ಪಲಾವ್ ಆಗೈತಿ.
ಚಿತ್ರ ಮಾಡ್ಕೊಂಡ್
ಪಲಾವ್ನಲ್ಲಿ ನಾವ ಎಲ್ಲ ಮಸಾಲೆ ಹಾಕಿದೆವು.
ಯಾರು
ಮಸಾಲೆ ಹೆಂಗೆ ಹೆಂಗೆ ಹಾಕಿವು, ಹೆಂಗೆ ಹೆಂಗಿಲ್ಲ ಎಲ್ಲ ತೋರಿಸ್ದೆವು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.
ಚಿತ್ರಾನ್ನ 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 ಬರ್ತಾನ. ಸಾಂಬಾರ್ ಗಿಂಬಾರ್ ಎಲ್ಲ ಮಾಡ್ಕೊಂಡ್ ಹೋಳಿಗಿ, ಚಪಾತಿ ಚಪಾತಿ ಅಲ್ಲ, ಆ ಹಿಟ್ ನಾದಕ್ ಬರುವ ನನಗೆ ಹಿಟ್ ನಾದಕ್ ಬರೀ ತಿಳ್ಕೊನಿ.
ಅಡ್ಗೆ ಹೆಂಗಾಗೈತಿ ಅಂತ ತಿಂದು ಹೇಳಬೇಕು. ತಿಂದು ಎಲ್ಲ ಮಾಡ್ಕೊಂಡು ತಿಂದು ಎಲ್ಲ ಮುಕ್ಕೊಂಡ್ ಮಾತು ಎಲ್ಲ ಮುಗಿತೈತಿ.
ನೀನ್ ಹಿಟ್ ನಾದಕ್ ಬರೀ ಚಪಾತಿ ಮಾಡೋ ಮಗನ.
ರೈಸ್ ಆಗೈತಿ, ತಿನ್ನೋನು, ನೀವು ತಿನ್ನೋನು ಬರ್ರಿ.
ಹಾ.
Bye bye friends.